Hello friends, good evening. Welcome to Smile Talk Paramedical channel. Friends, ಈ ವಿಡಿಯೋ ಏನು ಹೇಳೋಕ್ಕಾಗೋದಿಲ್ಲ, ಆದರೂ ಕೂಡ ಹೇಳ್ತಾ ಇದ್ದೀನಿ. ಎಲ್ಲಿ ತನಕ ನಮ್ಮದು ಎಜುಕೇಷನ್ ಸಿಸ್ಟಮ್ ಬಂದಿದೆಯಪ್ಪ ಅಂತಂದರೆ, ಅದು ಸ್ಪೆಷಲಿ ನಾನು ಎಕ್ಸೆಪ್ಟೇಷನ್ ಮಾಡಿರಲಿಲ್ಲ. ನರ್ಸಿಂಗ್ಲು ಈ ಪ್ರತಿ ಪ್ಯಾರಾಮೆಡಿಕಲ್ ಬಂದುಬಿಟ್ಟಿದೆ. ಈಗ ಎಲ್ಲ ಕಡೆ ಕಾಪಿ ಸೆಂಟರ್ ಆಗಿದ್ದಾವೆ, ಎಲ್ಲ ಕತ್ತಿ ಕುದುರೆ ಎಲ್ಲ ಒಂದೇ ಆಗ್ತಾ ಇದ್ದಾವೆ. ಓದಲಿಕ್ಕೆ ಬರೋದಿಲ್ಲ, ಬರೀಲಿಕ್ಕೆ ಬರೋದಿಲ್ಲ ಅಂಥ ವಿದ್ಯಾರ್ಥಿಗಳು ಕೂಡ 80-90 ಪರ್ಸೆಂಟೇಜ್ಗಳನ್ನು ಕಾಪಿ ಸೆಂಟರ್ಗಳಲ್ಲಿ ಮಾಡ್ತಾ ಇದ್ದಾರೆ. ಅವ್ರ ಕೈಲಿ ನಾವು ಪೇಷಂಟ್ ಆಗಿ ಹೋಗಿ ಸಾಯ್ತಾ ಇದ್ದೀವಿ. ಓಕೆ, ಈ ಒಂದು ಸೊಸೈಟಿನೇ ಹಾಳಾಗ್ತಾ ಇದೆ ಈ ಕಾಪಿ ಹೊಡೆದು ಪಾಸಾಗಿರುವಂತಹ ವಿದ್ಯಾರ್ಥಿಗಳ ಕೈಯಲ್ಲಿ ಸಿಕ್ಕು. ಸೊ ಇದರ ನಡುವೆ ನಮ್ಮ ಒಂದು ವಿದ್ಯಾರ್ಥಿ ಬಳ್ಳಾರಿಯಲ್ಲಿ ಏನೋ ಹೋಗಿದ್ರಂತೆ, ವಿಸಿಟಿಂಗ್ ಮಾಡಿದ್ರಂತೆ ಕಾಲೇಜ್ಗಳಿಗೆ ಹೋಗಿ, ಅಂದರೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಮುಂದೆ ಬರುವಂಥ ಆಪ್ಷನ್ ಎಂಟ್ರಿಗೆ ಏನಾದರೂ ಒಳ್ಳೆ ಕಾಲೇಜ್ ಸಿಕ್ಕರೆ ಅಲ್ಲಿ ಅಡ್ಮಿಷನ್ ಮಾಡಿಸ್ಬೋದು ಅಂತ ಹೇಳ್ಕೊಂಡು ಮಾಹಿತಿ ಕೇಳಕ್ಕೆ ಹೋದಾಗ, ಸೊ ಅವರು ಕೂಡ ನನಗೆ ಒಂದು ತಮ್ಮ ವಾಯ್ಸನ್ನು ಶೇರ್ ಮಾಡಿದ್ದಾರೆ. ಅದನ್ನು ಲೇಟ್ರಾಗಿ ಏನಪ್ಪ ಅಂದರೆ ಶೇರ್ ಮಾಡ್ತೇನೆ, ನಿಮಗೆ ಕೇಳಿಸ್ತೇನೆ. ಏನಂತಂದ್ರೆ ಇಲ್ಲಿ ಬಂದಿರುವಂಥ ಪರಿಸ್ಥಿತಿ ಏನಾಗಿದೆ ಅಂದರೆ, ನಾನು ಕೂಡ ನೋಡಿದ್ದೇನೆ, ಆಮೇಲೆ ವಿದ್ಯಾರ್ಥಿಗಳು ಕೂಡ ಹೇಳ್ತಾ ಇದ್ದಾರೆ, ಕಾಮೆಂಟ್ ಮುಖಾಂತರ ಹೇಳ್ತಾರೆ, ವಾಟ್ಸಪ್ ಮಾಡಿರ್ತಾರೆ ಅಥವಾ ಬೆಟ್ಟದಾಗ ಹೇಳ್ತಿರ್ತಾರೆ, ಸರ್ ಏನು sir GNM nursing, BSc nursing copy ಸೆಂಟರ್ಗಳು ಹೆಚ್ಚಾಗ್ಬಿಟ್ಟಿದ್ದಾವೆ, ಓದಿದಂಥ ವಿದ್ಯಾರ್ಥಿಗಳಿಗಿಂತ ಓದದೇ ಇರುವಂಥ ವಿದ್ಯಾರ್ಥಿಗಳು ಒಳ್ಳೆ ಪರ್ಸೆಂಟೇಜ್ ಮಾಡಿ ಮಾರ್ಕ್ಸ್ಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರುಗಳಿಗೆ ಏನು ನಾಲೆಜ್ ಇರೋಂಗಿಲ್ಲ, ಅವರುಗಳು ಕೂಡ 70-80 ಪರ್ಸೆಂಟೇಜ್ಗಳನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಈ ಥರ ಆದರೆ ಹೆಂಗೆ, ನಮ್ಮ ರಾಜೀವ್ ಗಾಂಧಿ ಏನು ಮಾಡ್ತಾ ಇದೆ ಇಂಥ ಈ ಥರ ಓಪನಾಗಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ. ಏನಂದರೆ, ದುಡ್ಡು ಕೊಡು ನಾವು ನಿಮಗೆ ಪಾಸ್ ಮಾಡಿಕೊಡ್ತೀವಿ, ದುಡ್ಡು ಕೊಡು ನಿಮಗೆ ನಾವೇ ಎಕ್ಸಾಮ್ ಬರಿತೀವಿ, ದುಡ್ಡು ಕೊಡು ನಿನಗೆ ಎಷ್ಟು ಬೇಕಷ್ಟು ಕಾಪಿಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಭಾಳಷ್ಟು ವಿದ್ಯಾರ್ಥಿಗಳು ನನಗೆ ಹೇಳಿದರು. ಬಟ್ ನಾನು ಅದಕ್ಕೆ ಏನು ಮಾಡಬೇಕು, ನಮ್ಮ ಚಾನಲ್ ಮುಖಾಂತರ ನಮಗೆ ಏನು ಹೇಳೋಕ್ಕಾಗುತ್ತೆ? ಯಾವ ಫಸ್ಟ್ ಆಫ್ ಆಲ್ ಸರ್ಕಾರ ನೆಟ್ಟಿಗಿಲ್ಲ ಅಂದಮೇಲೆ ಜಾಬ್ ಕೊಡೋಕ್ಕೆ ಆಗೋದಿಲ್ಲ. ಆಮೇಲೆ ನೆನಪಿರಲಿ, ಎಲ್ಲ ಪ್ರೈವೇಟ್ ಕಾಲೇಜವ್ರಿಗೆ ಗೊತ್ತಿದೆ, ಇನ್ನು ಫ್ಯೂಚರ್ ಒಳಗಡೆ ಗೌರ್ಮೆಂಟ್ ಜಾಬ್ಗಳನ್ನು ಜಾಸ್ತಿ ಇಲ್ಲ. ಆಮೇಲೆ ಈ ಯಾರು ಕಾಪಿ ಹೊಡೆದು ಪಾಸ್ ಆಗಿರ್ತಾರೆ ಅವ್ರುಗಳಿಗಂತೂ ಕಾಂಪಿಟೇಷನ್ ಮಾಡೋಕ್ಕಾಗೋದಿಲ್ಲ, ಹೌದಾ? ಅವರು ಪ್ರೆಸೆಂಟಿಗೆ ಪಾಸ್ ಆಗ್ಬೋದು, ಹೌದಾ? ಆದರೆ ಗೌರ್ಮೆಂಟ್ ಜಾಬ್ಗಳಿಗೆ ಏನು ಮಾಡ್ತಾರೋ, ಪರ್ಸೆಂಟೇಜ್ ಇದ್ದರೆ ಓಕೆ, ಪರ್ಸೆಂಟೇಜ್ ಮೇಲೆ ಆಯ್ಕೆ ಮಾಡ್ಕೊಂಡ್ರೆ ಮತ್ತು ಅವ್ರಿಗೆ ಚಾನ್ಸ್ ಇದೆ. ಓದಿರೋಂಥ ವಿದ್ಯಾರ್ಥಿಗಳಿಗೆ, ಓದಲಿಕ್ಕೆ ಬಂದಿರುವಂಥ ವಿದ್ಯಾರ್ಥಿಗಳು, ಕಷ್ಟಪಡುವಂಥ ವಿದ್ಯಾರ್ಥಿಗಳಿಗೆ ಸೊ ಈಗಿನ ಈ ಎಜುಕೇಷನ್ ಸಿಸ್ಟಮ್ ಕಂಪ್ಲೀಟ್ ಹಾಳಾಗಿದ್ದಾರೆ. ಎನಿಹೌ ಓಕೆ, ಆ ಕಾಮೆಂಟ್ ಒಂದು ಇದನ್ನು ಹಾಕಿದ್ದಾರೆ ನೋಡಿ, ಏನಂತಂದ್ರೆ ವಾಯ್ಸ್ ಕಳಿಸಿದ್ದಾರೆ, ಅದನ್ನು ಕೂಡ ಕೇಳಿಸಿಬಿಡ್ತೇನೆ.
ಸರ್ ನಮಸ್ತೆ. ಇವತ್ತು ನಾನು ಟ್ರೈನ್ ಜರ್ನಿಲಿ ಇದ್ದೀನಿ ಅಂತ ಹೇಳಿದ್ನಲ್ಲ ಸರ್, ನಾನು ಬಳ್ಳಾರಿಯಲ್ಲಿರೋ BSc Nursing ಕಾಲೇಜಸನ್ನು ವಿಸಿಟ್ ಮಾಡಕ್ಕೆ ಹೋಗಿದ್ದೆ. ಡೀಟೇಲ್ಸ್ ಕೇಳೋಣ ಅಂತ ಹೋಗಿದ್ದೆ ಸರ್. ಆಲ್ಮೋಸ್ಟ್ ಎಲ್ಲ ಕಾಲೇಜವರು ಏನು ಹೇಳಿದ್ರು ಅಂದರೆ, ನಿಮಗೆ ಬರೆಯಕ್ಕೆ ಬರಲಿಲ್ಲ ಅಂದರೂ ಕೂಡ ನಾವೇ ಬೇರೆದವ್ರ ಹತ್ರ ಬರೆಸ್ಕೊಡ್ತೀವಿ ಎಕ್ಸಾಮ್ಸು, ನಾವು ಕೇಳಿದಷ್ಟು ದುಡ್ಡು ಕೊಟ್ಟರೆ ಔಟ್ ಆಫ್ ಔಟ್ ಮಾಡೋ ಥರನೂ ಮಾಡಿಕೊಡ್ತೀವಿ ನಾವು ಅಂತ ಆಲ್ಮೋಸ್ಟ್ ಎಲ್ಲ ಕಾಲೇಜವ್ರು ಅನ್ನೇ ಹೇಳಿ ಸರ್. ಬರೀ ದುಡ್ಡು ಕಿತ್ಕೊಳ್ಳೋಕೆ ಇದಾವೆ ಈ ಸೈಡ್ ಕಾಲೇಜಸ್ಸು. ಬಟ್ ಸ್ಟೂಡೆಂಟ್ಸಿಗೂ ಚೂರು ಹೇಳಿ ಸರ್, ಲೈವಲ್ಲಿ ಬಂದಾಗ ಅವ್ರಿಗೂ ಒಂಚೂರು ಹೆಲ್ಪ್ ಆಗುತ್ತೆ. ಇವಾಗ ಯಾರೋ ಒಬ್ರು ಹೇಳಿದ್ದಾರೆ ಅಂದರೆ ಅದು ಇಡೀ ಕರ್ನಾಟಕ ಜನತೆಗೆ ಹೆಲ್ಪ್ ಆಗುತ್ತಲ್ಲ, ಆ ಥರ.
ಹೇಳಿ ಅಂತ ಹೇಳಿದೆ ಸರ್. ಧನ್ಯವಾದಗಳು ಸರ್.
ಸೊ ಈ ಮಾತಲ್ಲಿ ನಾ ಏನು ಹೇಳಬೇಕಾಗುತ್ತೆ? ಓಕೆ, ನೀವೆಲ್ಲ ತಿಳುವಳಿಕಿದ್ದಂಥ ವಿದ್ಯಾರ್ಥಿಗಳು, ಆಮೇಲೆ ನೀವು ಕಷ್ಟಪಟ್ಟು ಹೆಂಗಾರು ಮಾಡಿ ಕಲಿಬೇಕಂತ ಬಂದವರು, ಇದಕ್ಕೆ ಯಾರು ದನಿ ಎತ್ತವ್ರಿ? ಯಾರು ಇಲ್ಲರಿ ಇದಕ್ಕೆ. ಇದು ಅನಾಥವಾಗಿದೆ ಎಜುಕೇಷನ್ ಸಿಸ್ಟಮ್. ಈಗ ಕರ್ನಾಟಕದಲ್ಲಿ ಮೆಡಿಕಲ್ ಎಜುಕೇಷನ್ ಸಿಸ್ಟಮ್ ಕಂಪ್ಲೀಟಾಗಿ ಅನಾಥವಾಗಿದೆ. ಸೊ ಇಲ್ಲಿ ಹೆಂಗಿದೆಯಪ್ಪ ಅಂತಂದರೆ, ಇಲ್ಲಿ ಒಂಥರ ಜಾತ್ರೆ ಆಗಿದೆ ಇದು. ಜಾತ್ರೆ ಒಂಥರ ವಿಚಿತ್ರ ಜಾತ್ರೆ. ಯಾರೋ ಎಂಜಾಯ್ ಮಾಡಲಿಕ್ಕೆ ಬರ್ತಾರೆ, ಯಾರೋ ದೇವರಲ್ಲಿ ಕಷ್ಟವನ್ನು ಬೇರ್ಕೊಳ್ಳಿಕ್ಕೆ ಬರ್ತಾರೆ, ಅಥವಾ ಯಾರೋ ಬಂದು ಟೈಮ್ ಪಾಸಿಗೆ ಬರ್ತಾರೆ, ಯಾರೋ ದುಡ್ಡು ಮಾಡ್ಕೊಳ್ಳಿಕ್ಕೆ ಬರ್ತಾರೆ, ಯಾರೋ ಟೈಮ್ ಕೂತ್ಕೊಂಡು ಹೋಗಲಿಕ್ಕೆ ಬರ್ತಾರೆ. ಏನೋ ಒಂಥರ ಜಾತ್ರೆ ಆಗಿದೆ ಇದು. ಇದಕ್ಕೆ ರಾಜೀವ್ ಗಾಂಧಿಯವರೇ ಆನ್ಸರ್ ಮಾಡಬೇಕು ಹೊರತು ಅಥವಾ ಮಾಡೋದಿಲ್ಲ ರೀ. ಯಾಕಂದ್ರೆ ಅವ್ರು ರಾಜೀವ್ ಗಾಂಧಿಯವರೆಲ್ಲ ಮನುಷ್ಯರೇ ಇದ್ದಾರೆ. ಮನುಷ್ಯನಿಗೆ ದುಡ್ಡು ಬೇಕು ಮೊದಲೇ ಮಾತು. ಓಕೆ, ಈಗ ಈ ಥರ ಆಗಬಾರ್ದಿತ್ತು BSc ನರ್ಸಿಂಗಿಗೆ ಹಣೆ ಬರ. ಬಟ್ ಕೆಡಗಾಲ ಅಂತ ಹೇಳ್ತೀವಲ್ಲ, ಕೆಡಗಾಲ ಬರ್ತಾಯಿದೆ ಅಂತ ಅನ್ಕೋಬೇಕಷ್ಟೆ.